ಹಾಸನ ಜಿಲ್ಲೆ ಬಿರಡಹಳ್ಳಿ ಗ್ರಾಮ ಪಂಚಾಯಿತಿ ಪರ್ಯಾಯ ಇಂಧನ ಮೂಲಗಳನ್ನು ಬಳಕೆ ಮಾಡುವ ಮೂಲಕ ಇಂಗಾಲ ಮುಕ್ತ ಗ್ರಾಮವಾಗಿ ರೂಪುಗೊಂಡಿದ್ದು, ಕೇಂದ್ರ ಸರ್ಕಾರದ ಉತ್ತಮ ಪರಿಸರ ಕಾರ್ಯ ಯೋಜನೆ ಪ್ರಶಸ್ತಿಗೆ ಪಾತ್ರವಾಗಿದೆ. ಗ್ರಾಮದ ವ್ಯಾಪ್ತಿಯ ಅಂಚೆ ಕಚೇರಿ, ಪಂಚಾಯಿತಿ ಕಟ್ಟಡಗಳು, ಸಾರ್ವಜನಿಕ ವಾಹನಗಳು, ಮನೆ ಬಳಕೆಗೆ ಸೋಲಾರ್ ಮತ್ತು ಬಯೋಗ್ಯಾಸ್ ಇತ್ಯಾದಿ ಶಕ್ತಿ ಮೂಲಗಳನ್ನು ಸಮರ್ಥವಾಗಿ ಬಳಸಲಾಗುತ್ತಿದೆ. ಇದರೊಂದಿಗೆ ಪಂಚಾಯಿತಿ ಹಸಿರು ಮನೆ ಗ್ರಾಮವಾಗುವತ್ತ ಹೆಜ್ಜೆ ಹಾಕುತ್ತಿದೆ. ದೂರದರ್ಶನದೊಂದಿಗೆ ಗ್ರಾಮದ ನಿವಾಸಿ ಅಬೂಬಕ್ಕರ್, ಮನೆಗೆ ಸೌರ ಫಲಕಗಳನ್ನು ಅಳವಡಿಸಿಕೊಳ್ಳಲಾಗಿದ್ದು, ವಿದ್ಯುತ್ ಬಿಲ್ ಪಾವತಿಸುವ ಹೊರೆ ತಪ್ಪಿದೆ. ವಿದ್ಯುತ್ ಕಡಿತದ ಸಮಸ್ಯೆ ಇಲ್ಲದೆ ರಾತ್ರಿ ವೇಳೆಯೂ ನಿರಂತರ ಸೌರ ವಿದ್ಯುತ್ ದೀಪಗಳನ್ನು ಬಳಸಬಹುದಾಗಿದೆ ಎಂದು ತಿಳಿಸಿದರು.
ಕರೆಂಟ್ ಇಲ್ಲದೆ ಇದ್ರೂ ಅದು ನಮ್ಮ ಮನೇಲಿ ಉರಿತಾ ಇರುತ್ತೆ. ಸೋಲಾರ್ ಇದ್ದ ಹೊರಗಡೆ ಬರೋಕ್ಕೆ ಒಂದು ಧೈರ್ಯ ಇದೆ, ಅದರಲ್ಲಿ ಯೂಸ್ ಮಾಡ್ತಾ ಇರೋದು.
ಎಲ್ಲ
ಪಂಚಾಯಿತಿ ಅಧ್ಯಕ್ಷ ಸತೀಶ್ ಕುಮಾರ್, ಸೌರ ವಿದ್ಯುತ್ ಮತ್ತಿತರ ಪರ್ಯಾಯ ಶಕ್ತಿ ಮೂಲಗಳ ಬಳಕೆ ಮತ್ತು ಇಂಗಾಲ ಮುಕ್ತ ಗ್ರಾಮವಾಗಿಸುವ ನಿಟ್ಟಿನಲ್ಲಿ ಪಂಚಾಯಿತಿಯ ಕಾರ್ಯಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಸಂದಿರುವುದು ಸಂತಸ ಮೂಡಿಸಿದೆ ಎಂದು ಹೇಳಿದರು.
ಸೂರ್ಯನ ಬೆಳಕಿನಿಂದ ವೇಸ್ಟ್ ಆಗ್ತಾ ಇದೆ. ಸೂರ್ಯನ ಬೆಳಕು ಕೂಡ ತುಂಬಾ ವೇಸ್ಟ್ ಆಗ್ತಾ ಇದೆ. ಅದರಿಂದ ಶಾಖ ಮತ್ತು ಬೆಳಕು ಇವೆರಡನ್ನು ಯೂಸ್ ಮಾಡಿಕೊಂಡ್ರೆ ವೇಸ್ಟ್ ಆಗೋದು ಉಳಿತದೆ, ನಮಗೆ ಸೌದೆ ಪರಿಸರ ಕೂಡ ಉಳಿಯುವಂತ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಂಗಾಧರ್, ಪಂಚಾಯಿತಿ ವ್ಯಾಪ್ತಿಯಲ್ಲಿ 950 ಮನೆಗಳಿದ್ದು 4145 ಜನಸಂಖ್ಯೆ ಹೊಂದಿದ್ದು, ಬಯೋಗ್ಯಾಸ್ ಮತ್ತು ಸೋಲಾರ್ ಬಳಕೆಯ ಮೂಲಕ ಎಲ್ಲ ಮನೆಗಳು ಸಂಪೂರ್ಣ ಇಂಧನ ಸ್ವತಂತ್ರ ರೂಪಿಸಿಕೊಂಡಿವೆ ಎಂದು ಮಾಹಿತಿ ನೀಡಿದರು.
ಒಟ್ಟು ಗ್ರಾಮ ಪಂಚಾಯತಿನಲ್ಲಿ 21 ನಮ್ಗೆ ಎರಡನೇ ಸ್ಥಾನ ಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಇದಕ್ಕಿಂತ ಹೆಚ್ಚಾಗಿ ಎಲ್ಲ ಕಡೆನಲ್ಲೂ ಸಹ ಸೋಲಾರ್ ಹೈಮಾಸ್ಕ್ ಮತ್ತೆ ಪ್ರಕೃತಿಗೆ ಯಾವುದೇ ತೊಂದರೆ ಆಗದಂಗೆ, ಕಾರ್ಬನ್ ಕಂಟೆಂಟ್ ಆಡಾಗ್ದಂಗೆ ಮಾಡ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳನ್ನು ಪಂಚಾಯತಿನಲ್ಲಿ ಕೈಗೊಂಡು ಮೊದಲನೇ ಸ್ಥಾನ ಬರಲಿಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತೇವೆ.